ಯಾರ್ಯಾರು ಮದುವೆ ಆಗಿಲ್ವೋ ದಯವಿಟ್ಟು ಎಲ್ಲ ನಮ್ಮ ಯಲಹಂಕ ಅಟ್ಟೂರ್ ಲೇಔಟಿಗೆ ಬನ್ನಿ. ಮದುವೆನೂ ಆಗುತ್ತೆ, ಒಳ್ಳೇದು ಆಗುತ್ತೆ, ಫ್ಯೂಚರಲ್ಲಿ ತುಂಬಾ ಚೆನ್ನಾಗಿರ್ತೀರ.
ಬೇಗ ವರ ಕೊಡ್ತಾನೆ ಈಶ್ವರ ಅಂದರೆ ಎಲ್ಲರಿಗೂ ಗೊತ್ತು, ಅದು ಬೇಗ ವರ ಕೊಡೋ ಸ್ವಾಮಿ ಅಂತ. ಮದುವೆ ಆಗಿಲ್ವೋ ಲೇಟಾಗಿ ಆಗ್ತಾ ಇರುತ್ತೆ ಅಲ್ವಾ, ಸೊ ಅವ್ರು ಬಂದು ಇಲ್ಲಿ ಬಂದು ಕಂಕಣ ಕಟ್ಕೊಂಡ್ರೆ ಬೇಗ ಮದುವೆಗಳಾಗುತ್ತೆ.
ಬಂದಂಥ ಭಕ್ತಾದಿಗಳಿಗೆ ನಾಡಿ ಜ್ಯೋತಿಷ್ಯ ಹೇಳುವಂಥದ್ದು ಮೇಷನಾಡಿ, ವೃಷಭನಾಡಿ, ವಾತನಾಡಿ, ಪಿತ್ತನಾಡಿ, ಸೂರ್ಯನಾಡಿ, ಚಂದ್ರನಾಡಿ, ಶುದ್ಧ ಧನನಾಡಿ, ಇವುಗಳನ್ನು ನೋಡಿ ಜ್ಯೋತಿಷ್ಯ ಹೇಳುವಂಥದ್ದು ಬಹಳ ವಿಶೇಷ. ಇದು ನವಗ್ರಹಗಳಿಗೆ ಸಂಬಂಧಪಟ್ಟಂಥ ಜ್ಯೋತಿಷ್ಯ ಆಗಿರುತ್ತೆ.
ಪ್ರದೋಷ ಅಂತ ನಡೆಸ್ತಾರೆ, ಒಳ್ಳೇದಾಗುತ್ತೆ. ಈಗ ನಾನು ಫಸ್ಟ್ ಟೈಮ್ ಬಂದಾಗ ನಾನು ಕೆಲ್ಸದ ಬಗ್ಗೆ ಕೇಳ್ಕೊಂಡಿದ್ದೆ. ಬಂದು ಹೋಗಿದ್ದ ವಾರದಲ್ಲೇ ನನಗೆ ಇಂಟರ್ವ್ಯೂ ಬಂತು. ಸೊ ಈಗ ಆಲ್ರೆಡಿ ನಾನು ಅಲ್ಲಿ ಸಿಕ್ಸ್ ಮಂತ್ಸ್ ಕಂಪ್ಲೀಟ್ ಮಾಡಿದ್ದೀನಿ. ಇದು ನಾನು ಥರ್ಡ್ ಟೈಮ್ ಬರ್ತಿರೋದು.
ಡಾಕ್ಟ್ರು ಆರು ತಿಂಗಳು ಬೇಕು ಅಂತ ಹೇಳಿದ್ರು, ಗಾಡಿ ಓಡ್ಸೋಕೆ ವರ್ಷ ಬೇಕು ಅಂತ ಹೇಳಿ, ಬಟ್ ಇವ್ರು ಮೂರು ತಿಂಗಳಿಗೆ ಓಡಾಡಿಸ್ತಾರೆ. ಈ ದೇವ್ರ ಹತ್ರ ಕೇಳ್ಕೊಂಡು ಹೋದ್ಮೇಲೆನೇ ಆಗಿದ್ದು. ಫಸ್ಟ್ ನಂಬ್ತಾ ಇರಲಿಲ್ಲ ನಾನು, ಏನೂ ನಂಬ್ತಾ ಇರಲಿಲ್ಲ. ಇಲ್ಲಿ ಬಂದಮೇಲೆ ಪರವಾಗಿಲ್ಲ ಎಲ್ಲ ನಂಬಿ.
ತೀರ್ಥ ಸ್ನಾನ ಮಾಡಿದ್ರೆ ನಿಮ್ಗೆ ಏನೇ ಕೋರಿಕೆಗಳಿದ್ರು ಅದು ಈಡೇರುತ್ತೆ ಅಥವಾ ಪೂರ್ತಿ ಆಗತ್ತೆ ಅಂತ ಹೇಳ್ಬಿಟ್ಟು.
अच्छा, बहुत अच्छा एक्सपीरियंस था। आज मैं फर्स्ट टाइम I थी यहाँ पे। सो मेरी फ्रेंड लेकर आई थी, बट हम लोगों को बहुत अच्छा लगा। It was a nice experience and I am planning to come again.
ಇಂಥ ಮಾಂಗಲ್ಯ ದೋಷಗಳನ್ನ ಪರಿಹಾರ ಮಾಡ್ತಕ್ಕಂಥದ್ದು ಇಲ್ಲಿ ನಡೆಯುವಂಥದ್ದಾಗತ್ತೆ. ಮಾಂಗಲ್ಯವನ್ನ ಯಾರು ಸುಮಂಗಲಿರ್ತಾರೆ ಅವರು ದೀರ್ಘ ಸೌಮಂಗಲ್ಯತನ ಹೊಂದಬೇಕು ಅಂತ ಏನಾದ್ರೂ ಇಚ್ಛೆ ಇದ್ದಲ್ಲಿ ಖಂಡಿತವಾಗ್ಲೂ ನಿಮ್ಮ ಮಾಂಗಲ್ಯವನ್ನ ಪರಪುರುಷರಿಗೆ ತೋರಿಸುವಂಥದ್ದು ಅಂದ್ರೆ ಅದು ಪ್ರದರ್ಶನ ಮಾಡುವಂಥ ವಸ್ತು ಅಲ್ಲ.
ಒಂದು ನಿಮಿಷ ನೀರ್ ಬಿದ್ದ ತಕ್ಷಣನೇ ರೋಮಾಂಚನ, ಒಂಥರ ಗೂಸ್ ಬಂಪ್ ಬರಕ್ ಶುರು ಆಗತ್ತೆ. ಈ ದೇವಸ್ಥಾನದಿಂದ ತುಂಬಾ ಕಡೆಯಿಂದ ಜನನೂ ಬರ್ತಾ ಇದ್ದಾರೆ. ಇದನ್ನ ಕೇಳಿ ನಮ್ಗೆ ಒಳ್ಳೇದು ಆಗಿದೆ.
ಲಾಸ್ಟ್ ಮಂತ್ ಆ ಥರ ಬಂದಿದ್ವಿ ನಾಡಿಶಾಸ್ತ್ರ ನಾಡಿಶಾಸ್ತ್ರ ಹೇಳ್ಸ್ಕೊಳ್ಳೋದಕ್ಕೆ. ಇಲ್ಲ, ಅವ್ರು ನಾವೇನು ಹೇಳ್ದಿರೋಕ್ಕಿಂತ ಮುಂಚೆನೇ ಎಲ್ಲ ಕರೆಕ್ಟಾಗಿ ಹೇಳಿದ್ರು. ನಾಡಿಶಾಸ್ತ್ರ ಇಟ್ಕೊಂಡು ನಿಮ್ ನಮಗೇನು ತೊಂದರೆ ಇದೆ ಅದಕ್ಕೆ, ಮತ್ತೆ ಇಲ್ಲಿ ಬರೀ ಅದಕ್ಕೆ ಪರಿಹಾರ ಏನು ಮಾಡ್ಕೋಬೇಕು ಅಂತ ಪೂಜೆ ಮಂತ್ರ ಅಷ್ಟು ಕೊಡ್ತಾರೆ ಅಷ್ಟೇ. ಚೆನ್ನಾಗಿ ಹೇಳ್ತಾರೆ, ಇಷ್ಟು ದಿನದಲ್ಲಿ ಹಿಂಗೆ ಆಗತ್ತೆ ಆ ಥರ ಎಲ್ಲ ಹೇಳ್ತಾರೆ. ಆ, ನಾಡಿಶಾಸ್ತ್ರ ಹೇಳೋದು ಪ್ರತಿ ಆ, ಭಾನುವಾರ ಮತ್ತು ಟ್ಯೂಸ್ಡೇ ಹೇಳ್ತಾರೆ ಆ, ನಾಡಿಶಾಸ್ತ್ರ. ನಮಗೂ ಅದೇ ಫಸ್ಟ್ ಟೈಮ್ ಬಂದಾಗ ನಾವೇನು ಹೇಳಿದ್ರೆ ನಮ್ಮ ಸಮಸ್ಯೆ ಏನು ಅಂತ ಅವರೇ ತಿಳ್ಕೊಂಡು ಹೇಳಿದ್ದು, ಅದು ಶಾಕ್ ಆಯಿತು. ಆ್ಯಂಡ್ ಕರೆಕ್ಟಾಗಿ ಹೇಳಿದ್ರು, ಅದಕ್ಕೆ ತಕ್ಕಂಥ ಪರಿಹಾರ ಹೇಳಿದ್ದಾರೆ, ಮಾಡ್ಕೊತಾ ಇದ್ದೀವಿ. ಆ, ಅದು ನೋಡಬೇಕು, ಫಲಿತ ಸಿಗತ್ತೆ ಅಂತ ನಂಬಿಕೆಯಿಂದ ಬರ್ತಾ ಇದ್ದೀವಿ. ದೇವ್ರ ಮೇಲೆ ಭಾರ. ನಮ್ಮದು ಇದೇ ಮದುವೆದು ಸಮಸ್ಯೆ ಇದೆ, ಅದಕ್ಕೆ ಇಲ್ಲಿ ಬರ್ತಾ ಇದ್ದೀವಿ. ಮತ್ತು ಸೊ ಅದಕ್ಕೆ ತೀರ್ಥ ಸ್ನಾನ ಕಳಶ ಇದು ಮಾಡೋಕ್ಕೆ ಹೇಳಿದ್ದಾರೆ, ಅದು ಸ್ಟಾರ್ಟ್ ಮಾಡ್ತಾ ಇದೀವಿ. ಇವತ್ತಿಂದ ಕಂಕಣ ಕಟ್ಸ್ಕೊಂಡು ಒಂಬತ್ತು ವಾರ ಒಂಬತ್ತು ಪ್ರದೋಷಕ್ಕೆ ಬರಬೇಕಾಗತ್ತೆ. ಅದು ಬಂದು ಮತ್ತೆ ಎಕ್ಕದ ಗಿಡಕ್ಕೆ ಪೂಜೆ ಮಾಡೋಕ್ಕೆ ಹೇಳಿದ್ದಾರೆ ಪ್ರತಿ ಮಂಗಳವಾರ ಅಷ್ಟೇ ಪರಿಹಾರ. ನಾಡಿ ಇಟ್ಕೊಂಡು ಹೇಳ್ತಾರೆ ಅವರು, ನಿಮಗೆ ನಾರ್ಮಲ್ ಆಗಿ ಹೆಲ್ತಲ್ಲಿ ಏನಾದರೂ ಇಶ್ಯೂ ಇದ್ರೂ ಹೇಳ್ತಾರೆ. ಮತ್ತು ನಿಮ್ಗೇನಾದರೂ ಪ್ರಶ್ನೆ ಇದ್ದರೆ ಅದನ್ನು ಅವರು ಹೇಳ್ತಾರೆ. ಎಲ್ಲ ಅಂದರೆ ನಿಧಾನವಾಗಿ ಕುತ್ಕೊಂಡು ಮಾತಾಡ್ತಾರೆ ಗುರುಗಳು. ನಿಮ್ಗೆ ಇನ್ನೂ ಏನಾದರೂ ಕೇಳಬೇಕಿದ್ಯಾ ಕೇಳಬೇಕಿದ್ಯಾ ಅಂತ ಎಲ್ಲ ತಿಳಿಸ್ಕೊಂಡು ಅದಕ್ಕೆ ತಕ್ಕಂತೆ ಪರಿಹಾರ ಕೊಡ್ತಾರೆ. ನಾವು ನಮಗೂ ಇದು ಫಸ್ಟ್ ಟೈಮ್, ನಾವಿಲ್ಲೇ ಫಸ್ಟ್ ಟೈಮ್ ನಾಡಿಶಾಸ್ತ್ರ ಎಲ್ಲ ತೋರಿಸಿರೋದು. ಜ ಇದು ಡೇಟ್ ಆಫ್ ಬರ್ತ್ ಅದೆಲ್ಲ ಏನೂ ಇಲ್ಲ, ಹಾಗೆ ಕೈ ಹಿಡ್ಕೊಂಡು ನಾಡಿ ನೋಡಿ ಹೇಳ್ತಾರೆ ಏನು ಸಮಸ್ಯೆ ಇದೆ, ಏನು ಪರಿಹಾರ ಮಾಡ್ಕೋಬೇಕು ಅಂತ. ಭಾನುವಾರ ಇರುತ್ತೆ, ಮತ್ತು ಮಂಗಳವಾರ ಇರುತ್ತೆ, ಮತ್ತು ಗುರುವಾರ ಇರುತ್ತೆ ಅಂತ. ನೀವು ಬಂದು ಇಲ್ಲಿ ಟೋಕನ್ ತಗೋಬೇಕಾಗತ್ತೆ. ಬೆಳಗ್ಗೆ ಒಂದು ಒಂಬತ್ತು ಗಂಟೆ ಒಳಗಡೆ ಬಂದು ಟೋಕನ್ ತಗೊಂಡ್ರೆ ಮಧ್ಯಾಹ್ನ ಒಂದು ಹನ್ನೆರಡು ಗಂಟೆ ಒನ್ ಓ ಕ್ಲಾಕ್ವರೆಗೂ ಹೇಳ್ತಾರೆ ನಾಡಿಶಾಸ್ತ್ರ. ಇದು ಒಂಥರ ಹೇಳಬೇಕು ಅಂದರೆ ಸೈಂಟಿಫಿಕ್ ಆಗು ಆಗ್ಬೋದು. ಯಾಕಂದರೆ ನಮ್ಮ ಹಾರ್ಟ್ ರೇಟು, ನಮ್ಮ ಪಲ್ಸ್ ರೇಟು ನೋಡಿ ಅವರು ನಿಮ್ಮ ನಿಮ್ಗೆ ಇಂಥ ಸಮಸ್ಯೆ ಇರ್ಬೋದು ಅಂತ ಹೇಳ್ತಾರಲ್ವ, ಅದು ಒಂಥರ ಕರೆಕ್ಟ್. ನಮಗ ನಮಗೆ ಕರೆಕ್ಟಾಗಿ ಹೇಳಿದ್ದಾರೆ, ನಮಗೆ ಕರೆಕ್ಟಾಗಿ ಹೇಳಿದ್ದಾರೆ ಗುರುಗಳು ಏನು ಸಮಸ್ಯೆ ಇದೆ ಅಂತ. ಮದುವೆದೊಂದೇ ಅಲ್ಲ, ಬೇರೆ ಏನಾದರೂ ಹೆಲ್ತ್ ಇಶ್ಯೂಸ್ ಇದ್ದರು ಅದನ್ನು ಹೇಳ್ತಾರೆ. ಅದು ಆಬ್ವಿಯಸ್ಲಿ ನಾಡಿ ಇಟ್ಕೊಂಡು ಹೇಳ್ಬೋದಲ್ವ. ಫಸ್ಟ್ ಕುತ್ಕೊಳ್ಳೋವಾಗ ನಂಬಿಕೆ ಇತ್ತು, ನಂಬಿಕೆ ಇರೋದ್ರಿಂದನೇ ಇಲ್ಲಿ ಬಂದಿರೋದು. ಹೇಳಿದ್ಮೇಲೆ ನಮಗೆ ಇನ್ನೂ ಹೌದಲ್ವ, ನಾವೇನು ಹೇಳ್ದಿರಾನೆ ಗುರುಗಳಿಗೆ ತಿಳ್ಕೊಂಡು ಇದಕ್ಕೆ ಪರಿಹಾರ ಕೊಟ್ಟರು ಅಂದರೆ ಇದು ದೇವ್ರದ್ದು ಸ್ವಲ್ಪ ಅನುಗ್ರಹ ಇದ್ದೇ ಇರತ್ತೆ. ಅವ್ರದ್ದು ವಿದ್ಯೆ, ಅವ್ರೇನು ಕಲ್ತ್ಕೊಂಡಿದ್ದಾರೆ ಗುರುಗಳಿಲ್ಲಿ, ಅವ್ರ ಅಭ್ಯಾಸ ಮಾಡಿರೋದು, ಅದೆಲ್ಲ ಪರಿಹಾರ ಅನ್ಸುತ್ತೆ.
ಇಲ್ಲಿ ಇವತ್ತು ಹದಿನೈದು ಹದಿನೈದು ದಿನಕ್ಕೆ ಒಂದ್ಸಲ ಇಲ್ಲಿ ಪ್ರದೋಷ ಅಂತ ನಡೆಸ್ತಾರೆ, ಒಳ್ಳೇದಾಗುತ್ತೆ. ಈ ನಾನು ಫಸ್ಟ್ ಟೈಮ್ ಬಂದಾಗ ನಾನು ಕೆಲ್ಸದ ಬಗ್ಗೆ ಕೇಳ್ಕೊಂಡಿದ್ದೆ. ಬಂದು ಹೋಗಿದ್ ವಾರದಲ್ಲೇ ನನಗೆ ಇಂಟರ್ವ್ಯೂ ಬಂತು. ಸೊ ಈಗ ಆಲ್ರೆಡಿ ನಾನು ಅಲ್ಲಿ ಸಿಕ್ಸ್ ಮಂತ್ಸ್ ಕಂಪ್ಲೀಟ್ ಮಾಡಿದ್ದೀನಿ. ಇದು ನಾನು ಥರ್ಡ್ ಟೈಮ್ ಬರ್ತಿರೋದು. ನನ್ನ ಮಗಳು ಆರೋಗ್ಯದ ಬಗ್ಗೆನೂ ಕೇಳ್ಕೊಂಡಿದ್ದೆ, ಅದು ಕೂಡ ತುಂಬ ಚೆನ್ನಾಗಿ, ಅವಳು ಕೂಡ ತುಂಬ ಚೆನ್ನಾಗಿದ್ದಾಳೆ. ಅವಾಗ ತುಂಬ ಹುಷಾರ್ ತಪ್ತಿದ್ಲು, ಸೊ ಇವಾಗ ಚೆನ್ನಾಗಿ ಆಗಿದ್ದಾಳೆ ಅವಳು. ಅವಳು ಕೂಡ ರೆಗ್ಯುಲರ್ ಆಗಿ ಬರ್ತಿದ್ದಾಳೆ. ಇವತ್ತು ಬಂದಿಲ್ಲ ಅಷ್ಟೇ. ನಾವು ಬರ್ತಿರೋದು ಶ್ರೀನಗರ್, ಬ್ಯಾಂಗ್ಳೂರಿನ. ಹಾ, ಪಾಸಿಟಿವ್ ವೈಬ್ ಇದೆ, ಅದಕ್ಕೋಸ್ಕರ ಅದಕ್ಕೋಸ್ಕರ ಇಷ್ಟು ಜನನು ಬಂದಿರೋದು, ನಾನು ಬಂದಿರೋದು. ನಾನು ಇಲ್ಲಿ ಕೇಳ್ಕೊಂಡು ಹೋದೆ ಅಷ್ಟೇ. ನನಗೂ ಹೀಗೆ ಯಾರೋ ರೆಫರ್ ಮಾಡಿದ್ರು, ಇಲ್ಲಿ ಕೇಳ್ಕೊಂಡು ಹೋದೆ. ಕೇಳ್ಕೊಂಡು ಹೋಗಿದ್ ವಾರದಲ್ಲಿ, ಅದೇ ವಾರದಲ್ಲೇ ನನ್ಗೆ ಇಂಟರ್ವ್ಯೂ ಸಿಕ್ತು, ಕೆಲಸ ಆಯಿತು, ನಾನು ಹೋಗ್ತಿದ್ದೀನಿ. ಇನ್ನೇನಿಲ್ಲ, ಆರೋಗ್ಯ, ನನ್ನ ಮಗಳಿಗೆ ಆರೋಗ್ಯ ಕೊಟ್ಟು ಹೇಗೋ ಜಾಬ್ ಕೊಟ್ಟಿದ್ದಾರೆ. ಶಾಸ್ತ್ರ ಹೇಳ್ತಾರೆ, ಅದ್ರ ಬಗ್ಗೆ ನನ್ಗಷ್ಟು ಗೊತ್ತಿಲ್ಲ, ನಮ್ಮ ಅಮ್ಮನ್ ಗೊತ್ತಿದೆ, ಕೇಳ್ಕೊಂಡು ಹೋಗಿದ್ದಾರೆ.
ನಾವು ಶ್ರೀನಗರಿಂದ ಬರ್ತಾ ಇದ್ದೀವಿ. ಫಸ್ಟ್ ಬಂದ್ವಿ, ನಮ್ಮ ಯಜಮಾನ್ರಿಗೆ ಆಕ್ಸಿಡೆಂಟ್ ಆಗ್ಬಿಟ್ಟಿತ್ತು, ಅವ್ರು ನಡಿಯೋಕೆ ಆಗ್ತಾ ಇರ್ಲಿಲ್ಲ. ಇಲ್ಲಿ ಬಂದು ಜ್ಯೋತಿಷ್ಯ ಕೇಳ್ಕೊಂಡು ಹೋದ್ವಿ. ನಾಡಿದ್ದು ಒಂದು ತಿಂಗ್ಳಿಗೆ ನಡಿತೀನಿ ಅಂತ ನಡೀತಾರೆ. ಅವ್ರು ಹೇಳ್ದಂಗೆ ಆಯ್ತು, ಇನ್ನೊಂದು ತಿಂಗ್ಳಷ್ಟ್ರಲ್ಲಿ ವಾಸಿ ಆಗುತ್ತೆ ಹೋಗ್ರಿ ಅಂದ್ರೆ. ಅವ್ರು ನಡಿಯೋಕೆ ಆಗ್ತಾ ಇರ್ಲಿಲ್ಲ ನಮ್ಮ ಯಜಮಾನ್ರಿಗೆ. ಇನ್ನೊಂದು ತಿಂಗ್ಳಷ್ಟ್ರಲ್ಲಿ ವಾಸಿ ಆಗುತ್ತೆ ಅಂತ ಹೇಳಿದ್ರು. ಆಮೇಲೆ ಸರಿ ಅಂದ್ಬಿಟ್ಟು ಒಂದು ನೀರು ನೀರು ಇಲ್ಲೇ ಕೊಟ್ಟರು. ನೀರು ತೊಗೊಂಡೋಗಿ ಅವ್ರಿಗೆ ಹಾಕಿದ್ವಿ. ಕರೆಕ್ಟಾಗಿ ಒಂದು ತಿಂಗ್ಳಷ್ಟ್ರಲ್ಲಿ ನಡೀತು. ಆಕ್ಸಿಡೆಂಟ್ ಆಗಿ ಕಾಲು ಫ್ರ್ಯಾಕ್ಚರ್ ಆಗಿತ್ತು. ಫಸ್ಟ್ ಬಂದು ಇಲ್ಲಿ ನಾ ಫಸ್ಟ್ ನಾಡಿ ಶಾಸ್ತ್ರ ಕೇಳಿದ್ವಿ. ಅವರು ಕರೆಕ್ಟಾಗಿ ಅವ್ರ ಜಾತಕ ತೊಗೊಂಡು ಬಂದಿದ್ವಿ.
ಇನ್ನು ಒಂದು ತಿಂಗ್ಳಿಗೆ ವಾಸಿ ಆಗುತ್ತೆ, ಚೆನ್ನಾಗಿ ಓಡಾಡ್ತಾರೆ. ಅದು ಆಕ್ಸಿಡೆಂಟ್ ಆಗೋಂಗಿರ್ಲಿಲ್ಲ, ಆಕಸ್ಮಿಕ ಏನೋ ದೋಷ ಇತ್ತು, ಅದಕ್ಕೆ ಆಗ್ ಆಗಿದೆ ಅಂತ ಹೇಳಿ. ಆಮೇಲೆ ಮತ್ತೆ ಒಂದು ಐದು ವಾರ ಒಂಬತ್ತು ವಾರ ನೀರು ಹಾಕ್ಸಿದ್ರು, ಅವ್ರಿಗೆ ನಡೆಯೋಕ್ಕಾಗಲಿಲ್ಲ. ಇಲ್ಲಿಂದನೇ ನೀರು ತೊಗೊಂಡೋಗಿ ಹಾಕಿದ್ವಿ. ಇವಾಗ ಚೆನ್ನಾಗಿ ಹೊಡಿತಾರೆ, ಗಾಡಿ ಓಡಿಸ್ತಾರೆ, ಗಾಡಿ ಓಡಿಸ್ತಾರೆ. ಅವ್ನು ಮಲಗಿದ್ದಾರೆ, ಗಾಡಿ ಓಡಿಸ್ತಾರೆ, ಚೆನ್ನಾಗಾಗಿದ್ದಾರೆ. ನಮಗೂ ಪರವಾಗಿಲ್ಲ, ತುಂಬ ಒಳ್ಳೇದಾಗಿದೆ. ತುಂಬ ಅದು ಒಂದು ಮೂರು ತಿಂಗಳು ಕಂಟಿನ್ಯೂಸ್ ಆಗಿ ಬಂದ್ವಿ. ಇವಾಗ ಚೆನ್ನಾಗಿ ಓಡಾಡ್ತಾರೆ. ಅವರೇ ಅವರೇ ಓನಾಗೆ ಎದ್ದು ಗಾಡಿ ಓಡಿಸ್ಕೊಂಡು ನಮ್ಮನ್ನು ಕರ್ಕೊಂಡು ಹೋಗ್ತಾರೆ. ಇಲ್ಲಿ ಬಂದಮೇಲೆ ಆಯಿತು ಸರ್, ನಮ್ಗೆ ಒಳ್ಳೇದಾದ್ಮೇಲೆ ನಾನು ಇವ್ರನ್ನ ಕರ್ಕೊಂಬಂದೆ, ಇನ್ನೊಬ್ಬರನ್ನ ಬನ್ನಿ ಅಂತ. ಅವರೇನೋ ಇವಾಗ ಎರಡನೇ ವಾರದಲ್ಲೇ ಏನೋ ಆಸ್ತಿದೇನೋ ಪ್ರಾಬ್ಲಮ್ ಇತ್ತು ಅಂದರು, ಸರಿ ಹೋಗ್ತಾ ಇದೆ ಅಂತ ಅವರೇ ಹೇಳ್ತಾ ಇದ್ದಾರೆ. ಇಲ್ಲ, ನಾನು ಅವ್ರ ಹೆಸ್ರಿಗೆ ಆಗಿರಲಿಲ್ಲ, ಇವಾಗ ಆಗಿದೆ ಅಂದರು. ಅವ್ರು ತುಂಬ ಬಂದಿದ ತಕ್ಷಣ ಸ್ಟಾರ್ಟಿಂಗ್ ನಾನು ಅವ್ರ ಹತ್ರ ಕಷ್ಟ ಹೇಳ್ಕೊಂಡೆ, ಈ ಥರ ತುಂಬ ತೊಂದರೆ ಆಗ್ತಾ ಇದೆ ಅಂತ ಅಂದ್ಬಿಟ್ಟು. ಆಮೇಲೆ ಅವರೇ ಹೇಳಿದ್ರು ಬನ್ನಿ ಅಂತ. ಅವರೇ ಫೋನ್ ನಂಬರ್ ಕೊಟ್ಟು, ನಂಗೆ ಅಡ್ರೆಸ್ಸೇ ಗೊತ್ತಿರಲಿಲ್ಲ, ಹುಡ್ಕೊಂಬಂದೆ ನಾನು, ಅವ್ರಿಗೆ ಫೋನ್ ಮಾಡಿದೆ. ಆಮೇಲೆ ಈ ಥರ ಇಲ್ಲಿ ಬನ್ನಿಮ್ಮ, ಬಸ್ ಸ್ಟಾಪಿಗೆ ಬನ್ನಿ, ಇಲ್ಲಿ ಬನ್ನಿ, ಒಳ್ಳೇದಾಗುತ್ತೆ, ನೀವೇ ನೋಡಿ ಅಂದರು. ಇವಾಗ ಪರವಾಗಿಲ್ಲ, ಇನ್ನು ಸ್ವಲ್ಪ ನಂದು ಇನ್ನು ಸ್ವಲ್ಪ ಇದೆ, ಅದೆಲ್ಲ ಕ್ಲಿಯರ್ ಆದರೆ ಸರಿ ಹೋಗುತ್ತೆ. ಹಾಂ, ಎದ್ದು ಇವಾಗ ಗಾಡಿ ಓಡಾಡಿಸ್ತಾ ಅವರೇ ಓಡಿಸ್ತಾ ಇದ್ದಾರೆ. ಡಾಕ್ಟ್ರು ಆರು ತಿಂಗಳು ಬೇಕು ಅಂತ ಹೇಳಿದ್ರು, ಗಾಡಿ ಓಡ್ಸೋಕೆ ವರ್ಷ ಬೇಕು ಅಂತ ಹೇಳಿದ್ರು. ಬಟ್ ಇವ್ರು ಮೂರು ತಿಂಗಳಿಗೆ ಓಡಾಡಿಸ್ತಾರೆ. ಈ ದೇವ್ರ ಹತ್ರ ಕೇಳ್ಕೊಂಡು ಹೋದ್ಮೇಲೆನೇ ಆಗಿದ್ದು. ಫಸ್ಟ್ ನಂಬ್ತಾ ಇರಲಿಲ್ಲ ನಾನು, ಏನು ನಂಬ್ತಾ ಇರಲಿಲ್ಲ. ಇಲ್ಲಿ ಬಂದಮೇಲೆ ಪರವಾಗಿಲ್ಲ ಎಲ್ಲ. ಒಂದು ವರ್ಷ ಡಾಕ್ಟ್ರ್ ಹೇಳಿದ್ರು, ಬಟ್ ಇಲ್ಲಿ ಮೂರು ತಿಂಗಳಿಗೆ ಬಂದಮೇಲೆ ಆಯಿತು. ಓಡಾಡ್ತಾರೆ, ಚೆನ್ನಾಗಿ ಓಡಾಡ್ತಾರೆ. ಅವರೇ ಸ್ವಂತ ಗಾಡಿ ಓಡಿಸ್ಕೊಂಡು ಹೋಗ್ತಾರೆ, ಯಾರು ಕರ್ಕೊಂಡೋಗಿ ಬಿಡಂಗಿಲ್ಲ, ಕರ್ಕೊಂಡು ಬರಂಗಿಲ್ಲ, ಅವರೇ ಹೋಗ್ತಾರೆ. ನಮ್ಮನ್ನು ಕರ್ಕೊಂಡು ಅಲ್ಲಿ ಎಷ್ಟು ದೂರ ಹೋಗೋಕ್ಕಾಗಿಲ್ಲ ಅಂದ್ರೆ ಇಲ್ಲಾದರೂ ಬರ್ಬೋದಲ್ಲ ಸರ್.
ಫುಲ್ ಪಾಸಿಟಿವ್ ವೈಬ್ ಇದೆ, ಚೆನ್ನಾಗಿದೆ. ಸೊ ನೀವು ಏನ್ ಅನ್ಕೊಂಡ್ ಬರ್ತಿರೋ ಅದೆಲ್ಲ ಆಗತ್ತೆ. ಅಂದ್ರೆ ನೀವು ಪ್ರತಿ ಪ್ರದೋಷಗೆ ಬರ್ತಾ ಇರ್ಬೇಕಾಗತ್ತೆ. ನನಗೆ ಕೇಳಿದಕ್ಕೆ ಒಂಬತ್ತು ಪ್ರದೋಷ ಆದ್ರೂ ಬರ್ಬೇಕು ಅಂತ ಹೇಳಿದ್ರು. ಸೊ ಹಾಗಾಗಿ ಬರಕ್ಕೆ ಟ್ರೈ ಮಾಡ್ತಾ ಇದ್ದೀನಿ. ಸೊ ಇದು ನಂದು ಐದನೇದು, ಐದನೇ ಪ್ರ ಆರನೇ ಆರನೇ ಪ್ರದೋಷ ಇದು ನಂದು. ಅಂದ್ರೆ ನಿಮ್ಗೆ ಬಿಸ್ನೆಸ್ ಇರ್ಬೋದು ಅಥವಾ ನೀವು ಪರ್ಸನಲ್ ಆಗಿ ಏನ್ ಅನ್ಕೊಂಡಿರ್ತೀರೋ ಅದೆಲ್ಲ ಕ ಇಂಪ್ರೂವ್ ಆಗತ್ತೆ. ಬಟ್ ಏನಂತಂದ್ರೆ ನೀವು ಎಷ್ಟು ನಂಬಿಕೆ ಇಟ್ಟು ಬರ್ತೀರೋ ಅದ್ರ ಮೇಲೆ ರಿಸಲ್ಟ್ ಬರುತ್ತೆ. ಸೊ ಇಲ್ಲಿ ಹೇಳ್ತಾರೆ ಅನ್ಮ ಮದ್ವೆ ಆಗಿಲ್ದಿರೋರು ಬಂದ್ರೆ ಮದ್ವೆ ಆಗತ್ತೆ ಅಂತ ಹೇಳ್ಬಿಟ್ಟು. ಸೊ ಅದಕ್ಕೋಸ್ಕರನೇ ಬರ್ತಾ ಇರೋದು. ನಾವು ಅನ್ಮ್ಯಾರಿಡೇನೆ. ಹೋ ಸೊ ಹಾಗಾಗಿ ಅದಕ್ಕೋಸ್ಕರ ದೇವ್ರ ಏನ್ ಕೊಡ್ತಾನೋ ದೇವ್ರಿಗೆ ಗೊತ್ತಿರುತ್ತಲ್ಲ ಯಾರ್ಯಾರಿಗೆ ಏನೇನ್ ಕೊಡ್ಬೇಕು ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ಸೊ ಬೇಸಿಕಲಿ ನಾನು ಬ್ಯಾಂಗ್ಳೂರೇನೆ. ಸೊ ಹಾಗಾಗಿ ಬ್ಯಾಂಗ್ಳೂರಲ್ಲಿ ಇರೋ ಹುಡುಗನ ನೋಡ್ತಾ ಇದೀವಿ. ನಾನು ಹೀಗೇನೆ ಸೋಷಿಯಲ್ ಮೀಡಿಯಾದಲ್ಲಿ ನೋಡಿನೇ ಬಂದಿದ್ದು. ಸೊ ಅದಾದ್ಮೇಲೆ ಇತಿಹಾಸ ಏನು ಹೇಗೆ ಅಂತ ಹೇಳಿ ನೋಡಿದೆ. ಸೊ ತುಂಬಾ ಚೆನ್ನಾಗಿ ಅನ್ನಿಸ್ತು. ಅದು ನನಗೆ ಐಡಿಯಾ ಇಲ್ಲ ಸರ್. ಆ ಪ್ರದೋಷ ಸ್ನಾನಕ್ಕೋಸ್ಕರನೇ ಬರ್ತಾ ಇರೋದು. ಇಲ್ಲಿ ಏನಂತಂದ್ರೆ ಪ್ರತಿ ಪ್ರದೋಷ ದಿವಸ ಶಿವನಿಗೆ ಮೊದಲು ಅಭಿಷೇಕ ಮಾಡಿ ಅದಾದ್ಮೇಲೆ ಆ ಒಂದು ತೀರ್ಥನ ಬಂದಿರೋ ಎಲ್ಲಾ ಭಕ್ತಾದಿಗಳಿಗೂನು ಸ್ನ ತಲೆ ಮೇಲೆ ಹೂ ಹುಯ್ತಾರೆ. ಸೊ ಹೀಗಾಗಿ ಆ ಒಂದು ತೀರ್ಥ ಸ್ನಾನ ಮಾಡಿದ್ರೆ ನಿಮ್ಗೆ ಏನೇ ಕೋರಿಕೆಗಳಿದ್ರು ಅದು ಈಡೇರುತ್ತೆ ಅಥವಾ ಪೂರ್ತಿ ಆಗತ್ತೆ ಅಂತ ಹೇಳ್ಬಿಟ್ಟು. ಸೊ ಏನಂತಂದ್ರೆ ಒಂಬತ್ತು ಪ್ರದೋಷ ಅಟ್ಲೀಸ್ಟ್ ನೀವು ಕಂಟಿನ್ಯೂಸ್ ಆಗಿ ಬರ್ಬೇಕು ಅಂತ, ಗ್ಯಾಪ್ ಮಾಡೋ ಹಾಗಿಲ್ಲ ಅಂತ ಹೇಳಿದ್ರು. ಯಾವ ದೇವಸ್ಥಾನಕ್ಕೆ ಹೋದ್ರು ಜನ ಇರ್ತಾರೆ. ಇಲ್ಲಿ ಎಕ್ಸ್ಪೆಷಲಿ ಈ ದಿವಸ ತುಂಬಾ ಜನ ಬರ್ತಾ ಇದ್ದಾರೆ. ಎಜುಕೇಟೆಡ್ ಮತ್ತೆ ಎಷ್ಟೋ ಜನಕ್ಕೆ ಸೋಷಿಯಲ್ ಮೀಡಿಯಾ ಮೂಲಕ ಮತ್ತೆ ಟಿವಿ ಮೂಲಕ ಕೂಡ ಗೊತ್ತಾಗ್ತಾ ಇದೆ. ಸೊ ಹಾಗಾಗಿ ತುಂಬಾ ಜನ ಬರ್ತಾ ಇದ್ದಾರೆ. ನಾನು ಏನ್ ಹೇಳ್ತೀನಿ ಅಂತಂದ್ರೆ, ಸಿ ನೀವು ನಾವ್ ಏನೇ ಮಾಡಿದ್ರು ಜೀವನದಲ್ಲಿ ನಂಬಿಕೆ ಮುಖ್ಯ. ಸೊ ನಂಬಿಕೆ ಇಟ್ಟು ಬನ್ನಿ, ಖಂಡಿತ ದೇವರು ನಮ್ ಕೈ ಬಿಡೋದಿಲ್ಲ ಅಂತ ಹೇಳ್ತೀನಿ. ಆ, ಕಾಶಿ ವಿಶ್ವನಾಥ ಅಂತೂ ಖಂಡಿತ ಒಳ್ಳೆ ದಾರಿ ತೋರಿಸಿ ತೋರಿಸ್ತಾನೆ. <laughs> ನೀವು ಕ್ವಶನ್ ಕೇಳಿದ್ದೇನೆ, I can speak. See, this temple is famous for Pradosha Sthana, which which is also people will say about delay in marriages and marriage problem will be solved out ಅಂತ ಹೇಳ್ಬಿಟ್ಟು. Whoever is looking for a marriage and having a problems in marriage, so you can come to the temple. You have to come to the temple nine pradoshas continuously. So then you will get the result. So it is not that one week, one time you come. Pradosha will be there in a month two times. You have to find out that day and you have to come to all the pradoshas in the evening time, and uh, you have to pray to the god and you have to do tirthasthana. Then while going you have to have prasadam. So then the result will come. Medicine ಅಂತ ಹೇಳೋದಕ್ಕಿಂತ, see, it is all about the having, ಈಗ whenever we are ಮದುವೆ ಆಗಿಲ್ಲ, delay in marriages, there will be always pressure in a society or from parents side. So we feel so much of positivity and confident to go ahead, or we feel that yes, God is there with us to support and help. Uh, yeah, whoever is looking for a marriage or whoever is having a problem in marriage, definitely you can come to the temple and uh, you can you will be getting a good result.
अच्छा, बहुत अच्छा एक्सपीरियंस था। आज मैं फर्स्ट टाइम आई थी यहाँ पे। सो मेरी फ्रेंड लेकर आई थी, बट हम लोगों को बहुत अच्छा लगा और हम लोगों ने अभी अभी स्नान लिया है और दर्शन किया है। प्रदर्शन स्थान, मुझे उतना नाम नहीं आता है, but it was a nice experience and I am planning to come again. Nine times we have to come once we are coming and संकल्प लेने के बाद nine times we have to come, so I will come, definitely come and it was a very good experience. पूजा अच्छी पूजा थी, हाँ वो पूजा था, फिर यहाँ पे भी पूजा किया था, श्लोक किया था, संकल्प करवाया था हमसे, तो वो सारा अच्छा लगा हमें, जितना भी समझ में आया, क्योंकि सब कुछ कन्नड़ा में था तो मुझे इतना समझ नहीं आया, but my friend was explaining me everything. Yeah yeah very positive and mental peace, so we have come here for that only. So very positive environment and I felt very you know peaceful environment it was. So काफ़ी शांति है यहाँ, तो वो मन में बहुत शांति लगी। मेरा ऐसा कोई प्लान नहीं था और मुझे इतना पता भी नहीं था, बट आके बहुत कुछ पता चला और अच्छा लगा। सो हम आएंगे, पूरे फैमिली के साथ फिर से आएंगे।
ಆಧ್ಯಾತ್ಮಿಕವಾಗಿ ಆಮೇಲೆ ಇಲ್ಲಿ ಬಂದಮೇಲೆ ನಮಗೊಂಥರ ಪೀಸ್ಫುಲ್ ಮೈಂಡ್ ಇದೆ. ಇಲ್ಲಿನ ವಾತಾವರಣ ಮತ್ತು ಇಲ್ಲಿನ ಭಕ್ತಿ ಮತ್ತು ಇಲ್ಲಿನ ಜನಗಳು ಆ, ಒಂದು ಬಿಲೀವ್ಸ್ ಮೇಲೆ ನಂಬಿ ಬರ್ತಿದ್ದಾರೆ ಸರ್. ಅದು ಅದೇ ಒಂದು ತಿಂಗಳಲ್ಲಿ ಟೂ ಟೈಮ್ಸ್ ಮಾಡ್ತಿದ್ದಾರೆ. ಸೊ ಅದು ಏನಂದರೆ ನಿಮ್ಮ ಹರಕೆ ಬೇಸ್ಡ್ ಬಂದು ಆ ಥರ ನಿಮ್ಮಲ್ಲಿ ಏನಾದರೂ ನೆಗೆಟಿವ್ಸ್ ಇದ್ದರೆ ಆ ಥರ ಸ್ನಾನ ಮಾಡ್ಕೊಂಡು ಹೋಗಿ ಮತ್ತು ಹರಕೆ ಮಾಡ್ಕೊಳ್ಳಿ ಅಂತೆಲ್ಲ ಗೈಡೆನ್ಸ್ ಕೊಡ್ತಾರೆ. ಅಭಿಷೇಕ ಮಾಡಿದ ನೀರನ್ನ ನಮಗೆ ಸ್ನಾನದ ರೂಪದಲ್ಲಿ ಆ, ಪುರೋಹಿತರು ನಮಗೆ ಅದನ್ನು ಹಾಕ್ತಾರೆ.
ಸೊ ಅದು ಒಂಥರ ಒಂದು ಪಾಸಿಟಿವ್ ವೈಬ್ಸ್ ನಮಗೆ.
ಏನು ಫೀಲ್ ಆಗ್ತಿದೆ ಈಗ?
So feeling better sir.
ತುಂಬ ಚೆನ್ನಾಗಾಗಿದೆ ಅಂತ ಹೇಳಿದ್ದಾರೆ. ನಾವಿದು ಐದನೇ ಸರಿ ಬಂದಿರೋದು. ನಾವು ತುಂಬ ಕಷ್ಟ ಅಂದರೆ ಮನಸ್ಥಿತಿ ತುಂಬ ಒಂಥರ ನೆಮ್ಮದಿ ಇರಲಿಲ್ಲ. ಇಲ್ಲಿಗೆ ಬಂದಾಗ ಒಂದು ಸ್ವಲ್ಪ ನೆಮ್ಮದಿ ಅನ್ನಿಸ್ತು. ಬೇರೆಯವರೆಲ್ಲ ಕಷ್ಟ ಎಲ್ಲ ಬಗೆಹರಿದಿದೆ ಅಂತ ಅಂದಿದ್ದಾರೆ. ಆದರೆ ಭಗವಂತನ ನಂಬಿದ್ರೆ ಯಾವತ್ತೂ ಕೈ ಬಿಡಲ್ಲ ಅಂತ ನಂಬಿಕೆ ಇದೆ. ಆದರೆ ನಮ್ಮ ಹಣೆ ಬರದಲ್ಲಿ ಏನು ಬರ್ದಿರುತ್ತೋ ಅದೇ ಆಗೋದು. ಅಭಿಷೇಕ ಮಾಡ್ತಾರಲ್ಲ, ಆ ನೀರು ಎಲ್ಲರಿಗೂ ಪ್ರೋಷಣೆ ಮಾಡ್ತಾರೆ ಪ್ರೋಷಣೆ ಮಾಡ್ತಾರೆ ತಿಂಗಳಿಗೆ ಎರಡು ಸರಿ ಮಾಡ್ತಾರೆ, ಒಳ್ಳೇದಾಗುತ್ತೆ. ಅಂದ್ರೆ ನನಗೆ ಒಂದು ಸ್ವಲ್ಪ ಮನಸ್ಥಿತಿ ತುಂಬ ಬೇಜಾರು ಅನಿಸ್ತಾ ಇತ್ತು. ಇಲ್ಲಿ ಬಂದಮೇಲೆ ನೆಮ್ಮದಿ ಅನಿಸ್ತು, ಪರವಾಗಿಲ್ಲ, ತುಂಬ
ರೆಗ್ಯುಲರ್ ಬರ್ತಿದ್ದೀರಾ ನೀವು?
ಹಾಂ, ಇದು ಐದನೇ. ಆಗಿನ ಬಂದಿದ್ದು ಮನಸ್ಥಿತಿಗೂ ಈಗಿನ ಬಂದಿರೋ ಮನಸ್ಥಿತಿ ಸ್ವಲ್ಪ ಪರವಾಗಿಲ್ಲ. ಹಾಂ, ಪರವಾಗಿಲ್ಲ, ಸ್ವಲ್ಪ ಖುಷಿ.
ಫಸ್ಟ್ನೇ ಸಲ ಬಂದಿದ್ದೀವಿ ಸರ್. ನೋಡ್ಬೇಕು ಏನೋ ನಮ್ಮಪ್ಪ ಏನು ಮಾಡ್ತಾರೆ, ಒಳ್ಳೇದಾಗುತ್ತೆ ಅಂತ ಹೇಳಿದ್ರು.
ಏನು
ನಾವು ಅಂದ್ಕೊಂಡಿರೋದೆಲ್ಲ ಆಗುತ್ತೆ ಅಂತ. ನಮ್ಮ ಅಪ್ಪನ ದಯದಿಂದ ಎಲ್ಲ ಒಳ್ಳೇದಾಗುತ್ತೆ. ಏನೋ ಮಕ್ಕಳ ಬಗ್ಗೆ, ಜಮೀನ್ ಬಗ್ಗೆ ಒಂದು ಸ್ವಲ್ಪ ಆರೋಗ್ಯ ಸಮಸ್ಯೆ ಎಲ್ಲ ಕೇಳಿದ್ವಿ. ಅದರಲ್ಲಿ ಯಾವುದು ಪರಿಹಾರ ಸಿಗ್ತದೆ ಅಂತ ನೋಡೋಣ, ನಮ್ಮಪ್ಪ ಕೊಡಬೇಕು.
ಪ್ರದೋಷ ಪೂಜೆ ಅಂತ ನಾವು ರೀಲ್ಸಲ್ಲಿ ನೋಡಿ ಬಂದಿರೋದಿದು. ತುಂಬ ಸತ್ಯ ಇದೆ ಅಂತ ಹೇಳಿದ್ರು. ಸೊ ಫಸ್ಟ್ ಟೈಮ್ ಬಂದಿದ್ದೀವಿ, ದೇವ್ರಿಗೆ ಹರಕೆ ಮಾಡಿದ್ದೀವಿ. ನೋಡೋಣ ದೇವರ ಆಶೀರ್ವಾದ ನಮ್ಮ ಮೇಲೆ ಹೇಗಿದೆ ಅಂತ. ಸೊ ಮತ್ತೆ ಮತ್ತೆ ಬರಬೇಕು ಅನ್ನಿಸ್ತಾ ಇದೆ. ಪಾಸಿಟಿವ್ ವೈಬ್ಸ್ ಇದೆ ಇಲ್ಲಿ, ತುಂಬ ಒಳ್ಳೇದು ಅನ್ನಿಸ್ತಾ ಇದೆ. ಸೊ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಅಭಿಷೇಕದ ನೀರು ಎಲ್ಲರ ಮೇಲೂ ಚೆಲ್ತಾರೆ ಇವತ್ತು. ಅದು ತಿಂಗ್ಳಿಗೆ ಎರಡೇ ಸರಿನೇ ಅದು ಮಾಡೋದು. ಇವತ್ತು ಅದು ಥರ್ಸ್ಡೇ ಬೇರೆ ಬಿದ್ದಿದೆ ಈಶ್ವರಂದು. ಸೊ ಅದಕ್ಕಾಗಿ ನಮಗೆ ಯಾರೋ ಹೇಳಿದ್ರು, ಹಂಗಾಗಿ ಬಂದ್ವಿ. ಸೊ ತುಂಬ ಖುಷಿ ಆಗ್ತಾ ಇದೆ. ಫಸ್ಟ್ ಟೈಮ್ ಸರ್, ಇದೇ ಫಸ್ಟ್ ಟೈಮ್ ಬರ್ತಾ ಇರೋದು ನಾವು. ಆ ಥರ ಪಾಸಿಟಿವ್ ಆ ದೇವ್ರದ್ದು ನಂಬಿಕೆ ಇರಬೇಕಲ್ಲ. ಇಲ್ಲ, ಬೆಂಗಳೂರು ಅಂದರೆ ಏನು ಅದೇನು ಹೈಟೆಕ್ ಸಿಟಿ ಅಂದ್ಬಿಟ್ಟು ಆ ಥರ ಏನು ಪಾಶಾಗೆ ಇರಲ್ವಲ್ಲ. ಇಲ್ಲ, ನಂಬಿಕೆ ಇದೆ, ದೇವ್ರ ಮೇಲೆ ನಂಬಿಕೆ ಇದೆ.
ಸತ್ಯ ಇದೆ ದೇವ್ರದ್ದು.
ಹ್ಞೂ, ಸತ್ಯ ಇದೆಯಲ್ಲ, ಅದಕ್ಕೋಸ್ಕರ. ಹಾಂ, ಆ ಥರನೇ ಕಾಶಿಗೂ ಹೋಗಿದ್ದೀವಿ, ಕೇದಾರ್ನಾಥ್ಗೂ ಹೋಗಿದ್ದೀವಿ, ಎಲ್ಲ ದರ್ಶನ ಮಾಡಿದ್ದೀವಿ. ಈಶ್ವರ ಅಂದರೆ ಎಲ್ಲರಿಗೂ ಇಷ್ಟನೇ ಅಲ್ವಾ. ಸುಮಾರು ವರ್ಷದಿಂದ ಕೇಳಿದ್ದೀನಿ ನಾನು, ಇದೇ ಫಸ್ಟ್ ಟೈಮ್ ಬರ್ತಾ ಇರೋದು, ಫಸ್ಟ್ ಟೈಮ್ ಬರ್ತಾ ಇರೋದು ನಾನು ಇದು. ಸೊ ಅಷ್ಟು ವಿಶೇಷತೆ ನನಗೂ ಇದು ಏನೋ ಅಷ್ಟು ಗೊತ್ತಿಲ್ಲ. ಮಾಡ್ತಾರೆ, ಪೂಜೆಗಳು ಮಾಡ್ತಾರೆ, ಬಟ್ ಈ ಥರ ನೀರೆಲ್ಲ ಚೆಲ್ಲೋದು ಎಲ್ಲೂ ನೋಡಿಲ್ಲ.
ನೀರು
ಬಂದವ್ರಿಗೆ ಎಲ್ಲ ನೀರು ಹಾಕ್ತಾರಲ್ಲ, ದೇವ್ರದ್ದು ಅಭಿಷೇಕ ನೀರು ಎಲ್ಲೂ ನಾನು ನೋಡಿಲ್ಲ. ಇದೇ ಫಸ್ಟ್ ಟೈಮ್ ನಾನು. ಸುಮ್ಮನೆ ಎಲ್ಲ ವೈಬ್ರೇಟ್ ಆಯ್ತು, ಅದು ಪಾಸಿಟಿವ್ ವೈಬ್ರೇಷನ್ ಇತ್ತು.
ನಾವೆಲ್ಲೋ ಪಾಪ ಮಾಡಿ. ನಿಜ ಸರ್, ನಾವು ಇಲ್ಲೇ ಅಟ್ಟೂರ್ ಲೇಔಟಲ್ಲೇ ಇರೋದು. ಪಾಸ್ಟ್ ಟ್ವೆಂಟಿ ಫೈವ್ ಇಯರ್ಸಿಂದ ನಾವು ಇಲ್ಲೇ ಇರೋದು. ಇದು ಒಂದು ಪುರಾತನ ದೇವಸ್ಥಾನ. ನಮ್ಮ ಆದಿ ಕಾಲದಿಂದನೂ ಹಿಡಿದು ರಾಜರ ಕಾಲದಿಂದನೂ ಹಿಡಿದು ಈ ದೇವಸ್ಥಾನದ ತುಂಬಾ ಪವಿತ್ರತೆ ಇದೆ, ಅಷ್ಟೇ ಹೆಸರು ಇದೆ. ಇದರಿಂದ ಏನೋ ನಾವು ಮಾಡಿರೋದು ಪಾಪ ಎಲ್ಲೋ ಹೋಯ್ತೇನೋ ಅನ್ನೋ ರೀತಿಯಿಂದ ನಮ್ಗೆ ತಿಳಿದೋ ತಿಳಿದೇ ಇರೋದೇ ತುಂಬಾ ತಪ್ಪು ಮಾಡಿರ್ತೀವಿ ನಾವು. ಬಟ್ ಇಲ್ಲಿ ಬಂದ್ಮೇಲೆ ಒಂದು ನಿಮಿಷ ನೀರು ಬಿದ್ದ ತಕ್ಷಣನೇ ರೋಮಾಂಚನ ಒಂಥರ ಗೂಸ್ ಬಂಪ್ ಬರಕ್ ಶುರು ಆಗತ್ತೆ. ಆಗಿದೆ. ನಾವು ಆಲ್ಮೋಸ್ಟ್ ಎಲ್ಲರೂ ನಾವು ಆ ಫೀಲ್ ಮಾಡ್ಕೊಂಡಿದ್ದೀವಿ. ನಾವು ಎರಡನೇ ಸರ್ತಿ ನಾವು ಇಲ್ಲಿ ಬರೋದು, ಇಲ್ಲೇ ಅಟ್ಟೂರಲ್ಲೇ ನಾವು ಇರೋದು. ಈ ಹಿಂಗಾಗಿ ನಮಗೆ ಈ ದೇವಸ್ಥಾನದಿಂದ ತುಂಬ ತುಂಬ ಕಡೆಯಿಂದ ಜನನೂ ಬರ್ತಾ ಇದ್ದಾರೆ. ಇದನ್ನ ಕೇಳಿ ನಮ್ಗೆ ಒಳ್ಳೆಯದು ಆಗಿದೆ. ಒಂದು ಫೈನಾನ್ಷಿಯಲಿ ಆಯಿತು, ಮನೆಯಿಂದ ಮನೆ ಮಕ್ಕಳಿಗೆ ವಿದ್ಯಾಭ್ಯಾಸ ಆಯಿತು. ಆಮೇಲೆ ನಮ್ಮ ಪ್ರೋಗ್ರೆಸ್ಸಲ್ಲಿ ನಾವು ಅಂದ್ಕೊಂಡಿದ್ದೀವಿ, ಬಟ್ ಅದು ಇಮಿಡಿಯೇಟ್ ಆಗಿಲ್ಲ ಅಂದರೂ ಸ್ಟೆಪ್ ಬೈ ಸ್ಟೆಪ್ ನಮಗೆ ತುಂಬ ಖುಷಿ ಆಗಿದೆ. ಹೌದೌದು, ನಾವು ಅದರಲ್ಲಿ ಲಿಂಗಾಯತರು, ವಿಶ್ವ ವಿಶ್ವನಾಥ ಸ್ವಾಮಿನ ತುಂಬ ನಂಬ್ತೀವಿ. ಅವ್ರ ಮೇಲೆ ನಂಬಿಕೆ ಇಟ್ಟು ಬದುಕ್ತಾ ಇದ್ದೀವಿ. ನಮಗೂ ಒಳ್ಳೇದಾಗಲಿ, ಬರೋ ಜನಕ್ಕೆಲ್ಲನೂ ಒಳ್ಳೇದಾಗಲಿ ಅಂತ ಕೇಳ್ಕೊಳ್. ಸರ್ವೇ ಜನ ಸುಖಿನೋ ಭವಂತು.
ಅಷ್ಟೇ, ಸರ್ವೇ ಜನ ಸುಖಿನೋ. ಮದುವೆ ಆಗಿದ್ದವರಿಗೆ ಇಲ್ಲಿ ಕಂಕಣ ಕಟ್ತಾರೆ.
ಮದುವೆ ಆಗದೆ ಇರೋರು, ಮಕ್ಕಳೇ ಆಗದೆ ಇರೋರು, ಆಮೇಲೆ ನಾವೇನಾದರೂ ಮನೆ ಕಟ್ಟಬೇಕು, ನಮ್ಮ ಕೆಲಸ ಬಿಸ್ನೆಸ್ಸಲ್ಲಿ ಮುಂದುವರಿಬೇಕನ್ನೋರು, ಹೆಲ್ತ್ ಇಶ್ಯೂ ಆಗಿರೋರು ಎಲ್ಲರೂ ಬರ್ತಾರೆ. ಬೆಳೆ ಸಾಯಂಕಾಲ ನಾಲ್ಕೂವರೆಯಿಂದನೇ ಇಲ್ಲಿ ಬಂದು ಕೂತ್ಕೊಳ್ತಾರೆ, ಸಂಕಲ್ಪ ಮಾಡ್ತಾರೆ, ಆಮೇಲೆ ರುದ್ರಾಭಿಷೇಕ ಮಾಡ್ತಾರೆ. ಪ್ರತಿಯೊಂದು ಅದನ್ನ ನೋಡಿ, ಕಣ್ಣಾರೆ ನೋಡಿ, ಆಮೇಲೆ ಆರು ಏನು ಅಭಿಷೇಕ ಸ್ನಾನ ಮಾಡಿ ದೇವ್ರ ದರ್ಶನ ಮಾಡಿಕೊಂಡು ಒಂದು ಖುಷಿಯಿಂದ ನಾವು ವಾಪಸ್ ಹೋಗ್ತಾ ಇದೀವಿ ಮನೆಗೆ. ಬದುಕಿರೋದೇ ದೇವ್ರ ಮೇಲೆ ಅಂದಮೇಲೆ ನಾವು ಅವ್ರ ಮೇಲೆ ನಂಬಿಕೆ ಇಟ್ಕೊಂಡು ಬದುಕ್ತಾ ಇದೀವಿ. ದೇವ್ರ ಮೇಲೆ ನಂಬಿಕೆ. ಅದು ಶಿವ ಅಂದ್ರೆ ಎಲ್ಲರಿಗಿಂತ ದೊಡ್ಡವರು.
ಶಿವ ಬೇಗ ವರ ಕೊಡೋ ಸ್ವಾಮಿ ಅದು. ನಾವು ಕೇಳಿದ್ದೆಲ್ಲ ಕೊಟ್ಟಿದ್ದಾರೆ. <laughs> ಈಗ ಸಪೋಸ್ ನನ್ನ ಫ ನನ್ನ ಮಗಳು ಫಾರಿನ್ಗೆ ಹೋಗ್ಬೇಕು ಅಂತ ಎಮ್ ಎಸ್ ಮಾಡಬೇಕು ಅಂತಿತ್ತು. ಅವಳು ಮೊದಲೇ ಶಿವನ ಭಕ್ತಿ ಅವಳಿಗೆ ಜಾಸ್ತಿನೇ. ಅವಳಿಗೆ ಈಶ್ವರ ಅಂದರೆ ತುಂಬ ಫೇವ್ರೆಟ್ ಗಾಡು. ಅವಳ ಹರಕೆ ನೀ ಈಡೇರಿದೆ. ಈಗ ಇದ್ದಾಳೆ ಇದ್ದಾಳೆ already she is in Dublin, ಐರ್ಲ್ಯಾಂಡಲ್ಲಿ ಇದ್ದಾಳೆ. ಇಲ್ಲ ಇಲ್ಲಲ್ಲ, ಈಶ್ವರನ್ಗೆ ಪ್ರೇ ಮಾಡಿರೋದು ಅವಳಿಗೆ <laughs> ಆ ಥರ.
ಅದು ಆದ್ಮೇಲೆ ಇಲ್ಲಿ ಬಂದಿದ್ದಾರೆ.
ಹೌದು, ಬೇಗ ವರ ಕೊಡ್ತಾನೆ ಈಶ್ವರ ಅಂದರೆ ಎಲ್ಲರಿಗೂ ಗೊತ್ತು, ಅದು ಬೇಗ ವರ ಕೊಡೋ ಸ್ವಾಮಿ ಅಂತ. ಮತ್ತೆ ಇಲ್ಲಿ ನಾನು ಕೇಳ್ಪಟ್ಟಿದ್ದು, ಇಲ್ಲಿ ಬಂದ ಯಾರಿಗೆ ಮದುವೆ ಆಗಿಲ್ವೋ, ಲೇಟಾಗಿ ಆಗ್ತಾ ಇರುತ್ತೆ ಅಲ್ವಾ, ಸೊ ಅವ್ರು ಬಂದು ಇಲ್ಲಿ ಬಂದು ಕಂಕಣ ಕಟ್ಕೊಂಡ್ರೆ ಬೇಗ ಮದುವೆಗಳಾಗುತ್ತೆ ಅಂತ ಕೇಳ್ಪಟ್ಟಿದ್ದೀನಿ. ಅದೇ ಅಂಥವ್ರಿಗೂ ಬಂದು ಇಲ್ಲಿ ಈ ಥರ
ಫಸ್ಟು ಭ್ರೂಣ ಹತ್ಯೆ ಮಾಡೋದು ನಿಲ್ಲಿಸಿ, ಹೆಣ್ಮಕ್ಳನ್ನ ಗೌ ಹೆಣ್ಮಕ್ಳನ್ನ ಗೌರವಿಸಿ, ಭ್ರೂಣ ಹತ್ಯೆ ಮಾಡೋದನ್ನ ನಿಲ್ಲಿಸಿ. ಇಮ್ಮಿಡಿಯೇಟ್ ಆಗಿ ಹುಡುಗಿ ಹುಡುಗಿನೂ ಸಿಗ್ತಾರೆ, ಹುಡುಗಿಗೆ ಹುಡುಗನೂ ಸಿಗ್ತಾರೆ.
ಹುಡುಗನೂ ಸಿಕ್.
ಕೆಲವೊಂದ್ಸಲ ಏನಾಗುತ್ತೆ, ಫ್ಯಾಮಿಲಿ ಮ್ಯಾಟರ್ ಬರುತ್ತೆ. ವಯಸ್ಸ ನಮ್ಮ ಜನ್ರೇಷನ್ ಬಿಟ್ಟು ಅತ್ತೆ ಮಾವ ಇರ್ತಾರೆ, ಇಲ್ಲ ನಮ್ ಗಂಡ್ ಮಕ್ಕಳೇ ಬೇಕು, ಹಂಗೆ ಆಗ್ಬೇಕು, ಹೋಗಿ ಸ್ಕ್ಯಾನಿಂಗ್ ಮಾಡಿಸೋದು ಅದು ಇಲ್ಲಿಗಲ್ ಏನೋ ಮಾಡ್ತಾ ಇದ್ದಾರೆ. ಅದನ್ನ ನಿಲ್ಲಿಸಿ. ಯಾವುದೇ ಆಗ್ಲಿ ನಮ್ ನಮಗ್ ಬೇಕೇ ಬೇಕು ಮಕ್ಕಳಲ್ವಾ. ಅದು ಹುಡುಗಿ ಅಂತ ಹಂಗ್ ಮಾಡೋದು ಹುಡುಗರು ಹುಡುಗಿ ಸಿಗದೆ ಇರೋದು ಅದೇ ಅಲ್ವಾ ಸರ್? ಹಂಗೆ ಅನ್ಸುತ್ತೆ ಒಂದೊಂದ್ ಸರ್ತಿ. ನಾವೆಲ್ಲ ನಿಮ್ ಪರವಾಗಿ ಕೇಳ್ಕೊಂತೀವಿ, ಆ ವಿಶ್ವನಾಥ ಯಾರ್ಯಾರಿಗೆ ಮದುವೆ ಆಗಿಲ್ವೋ ಹುಡುಗರಿಗೆ ಹುಡುಗರಿಗೆ ಯಾರ ಹುಡುಗರಿಗೆ ಹುಡುಗಿಯರ್ ಬೇಕೋ ಅವ್ರು ಕರುಣಿಸ್ಲಿ ಅಂತ ನಾ ಈ ಮೀಡಿಯಾ ಪರವಾಗಿ. ಹೌದು, ಎಲ್ಲರೂ ಬನ್ನಿ. ಯಾರ್ಯಾರಿಗೂ ಮದುವೆ ಆಗಿಲ್ವೋ ಎಲ್ ಹುಡುಗರಿಗೆ ಯಾರ್ಯಾರಿಗೆ ಮದುವೆ ಆಗಿಲ್ವೋ ದಯವಿಟ್ಟು ಎಲ್ಲ ನಮ್ಮ ಯಲಹಂಕ ಅಟ್ಟೂರ್ ಲೇಔಟಿಗೆ ಬನ್ನಿ. ಕಾಶಿ ವಿಶ್ವನಾಥನ ದೇವಸ್ಥಾನದಲ್ಲಿ ಅವ್ರ ದರ್ಶನ ಮಾಡ್ಕೊಳ್ಳಿ. ನಿಜವಾಗ್ಲೂ ಪುಣ್ಯ ಸ್ನಾನ ಮಾಡಿ, ತೀರ್ಥ ಸ್ನಾನ ಮಾಡಿ, ನಿಜವಾಗ್ಲೂ ನಿಮ್ಗೆ ಒಳ್ಳೆ ಆಗುತ್ತೆ. ಮದ್ವೆನೂ ಆಗತ್ತೆ, ಒಳ್ಳೇದು ಆಗುತ್ತೆ, ಫ್ಯೂಚರಲ್ಲಿ ತುಂಬಾ ಚೆನ್ನಾಗಿರ್ತೀರ, ಮಕ್ಕಳು ಆಗುತ್ತೆ.
ಇಲ್ಲಿನ ಗುರುಗಳು ಬಗ್ಗೆ ನಿಜ ಹೇಳಬೇಕು ಅಂದರೆ ನನಗೆ ಅಷ್ಟು ಗೊತ್ತಿರಲಿಲ್ಲ. ಅಂದರೆ ರೀಲ್ಸಿಂದ ನೋಡಿಬಿಟ್ಟು ನಾನು ಇಲ್ಲಿ ಬಂದೆ. ಅವರು ಹೇಳೋ ಎಲ್ಲ ಒಂದೊಂದು ಮಾತುಗಳು ತುಂಬ ಸತ್ಯ, ತುಂಬ ಚೆನ್ನಾಗಿ ವಿವರಣೆ ಎಲ್ಲ ಕೊಡ್ತಾರೆ ಅವರು. ಅವರು ಹೇಳ್ತಾ ಇರೋ ಹಂಗೆ ನಮಗೆ ಹಂಗೆ ಗೂಸ್ ಬಂಪ್ಸ್ ಬರುತ್ತೆ ನಮಗೆ. ಓ ಇದು ನಿಜಾನಾ, ಇದು ಸತ್ಯನಾ, ಓ ಹೌದು ಕರೆಕ್ಟು, ನಾವು ಹಿಂಗಿರಬೇಕು, ಏನು ಹೆಂಗೆ ಅಂತ. ಅಷ್ಟು ಅವ್ರ ಅವ್ರ ಮಾತು ಕೇ ಕೇಳಿರೋದೇ ಒಂದು ಕ್ಷಣಕ್ಕೆ ನಮಗೆ ಇಮ್ಮಿಡಿಯೇಟಾಗಿ ನಮಗೆ ಗೊತ್ತಾಗ್ಬಿಡುತ್ತೆ, ಹೌದು ನಾವು ಏನು ಮಾಡ್ತಾ ಇದ್ದೀವಿ, ಏನು ತಪ್ಪು ಮಾಡ್ತಾ ಇದೀವಿ, ಏನು ತಪ್ಪು ಮಾಡ್ತಿಲ್ಲ, ಹೆಂಗೆ ನಡ್ವಳ್ಕೋಬೇಕು ಎಲ್ಲ ಅಂತ. ಆ ಗುರುಗಳ ಮಾತಿಂದ ನಮಗೆ ಎಷ್ಟು ತುಂಬ ಅಡ್ವೈ ಅಡ್ವೈಸ್ ಕೊಡ್ತಾರೆ, ಇನ್ಸ್ಪೈರ್ ಆಗ್ತೀವಿ, ತುಂಬ ಚೆನ್ನಾಗಿ ಅರ್ಥ ಆಗುತ್ತೆ. ಹಾಗೆ ಅದು ಹಂಗಾಗಿ ಗುರುಗಳ ಮಾತೆಲ್ಲ ತುಂಬ ಚೆನ್ನಾಗಿ ಕುತ್ಕೊಂಡು ಇನ್ನೂ ಒಂದು ಸ್ವಲ್ಪ ಕೇಳೋಣ ಅಂತ ಅನ್ಸುತ್ತೆ. ಬೇಜಾರಾಗಲ್ಲ, ಒಂದೂವರೆ ಗಂಟೆ ಒಂದು ನಿಮಿಷ ಆದಂಗೆ ಅನ್ಸುತ್ತೆ ಅಷ್ಟೇ. ದೇವ್ರ ಮೇಲೆ ಮೈನ್ ಭಕ್ತಿ ಇರಬೇಕು. ಅಭಿಷೇಕ ಅದು ಅದೆಲ್ಲ ತುಂಬಾನೇ ಚೆನ್ನಾಗಿದೆ. ಇಲ್ಲಿ ಬಂದ್ರೆ ಕಣ್ಮರಿ ಆಗೋಗುತ್ತೆ ನಮಗೆ, ಅಷ್ಟು ಚೆನ್ನಾಗೇ ಎಲ್ಲ ಚೆನ್ನಾಗಿರುತ್ತೆ. ಇಲ್ಲಿ ಬಂದು ಬಂದ ತಕ್ಷಣ ಎಂಟ್ರ್ ಆಗಿದ್ದೆ ತುಂಬ ಪಾಸಿಟಿವ್ ವೈಬ್ಸ್ ಇದೆ. ನಾನು ಫಸ್ಟ್ ಟೈಮ್ ಆದರೂ ನಂಗೆ ತುಂಬಾನೇ ಒಂಥರ ಬಂದ ತಕ್ಷಣ ಯಾವತ್ತೂ ನಂಗೆ ಈ ಥರ ಪಾಸಿಟಿವ್ ವೈಬ್ಸ್ ಅನ್ನೋದು ಬಂದಿರಲಿಲ್ಲ. ಬಟ್ ತುಂಬಾ ಖುಷಿ ಆಯಿತು. ತುಂಬ ವರ್ಷದಿಂದ ಇಲ್ಲಿ ಬರಬೇಕು ಅಂತ ಅಂದ್ಕೊಂಡಿದ್ದೆ, ಆ ಆಸೆ ನೀಡೇರ್ತು ಅಂತ ಅನ್ನಿಸ್ತು. ಆ ಕ್ಷಣಕ್ಕೆ ನಿಜ ಹೇಳಬೇಕು ಅಂದರೆ ಅದು ಖಂಡಿತ ನೀಡೇರುತ್ತಂತ ಅನ್ನಿಸ್ತು ನನಗೆ. ಅಷ್ಟು ಚೆನ್ನಾಗಿ ಅನ್ನಿಸ್ತು ನನಗೆ. ಫಸ್ಟ್ ಟೈಮ್ ನನಗೆ ಈಶ್ವರನ ಮೇಲೆ ಅಷ್ಟೊಂದು ಓ ಒಂದೇ ಸರಿ ಓ ಹೌದು ಇದು ಕರೆಕ್ಟು, ಒಂದೇ ಸರಿ ಒಂದು ಚೊಂಬು ನೀರು ಹಾಕಿದ್ದಕ್ಕೆ ನಂಗೆ ಅನ್ನಿಸ್ತು ಖಂಡಿತ ಆ ಆಸೆ ನೀಡೇರುತ್ತೆ ಅಂತ ನೀಡೇರುತ್ತೆ. ತುಂಬಾ ಚೆನ್ನಾಗಿ ಇದಾಗುತ್ತೆ. ಆ ಎನರ್ಜಿ, ಆ ವೈಬ್ಸು, ಪಾಸಿಟಿವ್ ವೈಬ್ಸ್ ತುಂಬಾ ಚೆನ್ನಾಗೇ ನಮಗೆ ಅನ್ಸುತ್ತೆ. ಬ್ಲೈಂಡ್ ಇಲ್ಲ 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 ಇಲ್ಲ, ಸತ್ಯ ಇದೆ, ಸತ್ಯ ಇದೆ, ಖಂಡಿತವಾಗೂ ಸತ್ಯ ಇದೆ. ಅದಕ್ಕೆ ಆ ಪುರಾತನವಾಗಿಂದ ಇರೋ ದೇವಸ್ಥಾನ, ಸೊ ಸತ್ಯ ಮಾತ್ರ ಖಂಡಿತ ಇದೆ. ಆದರೆ ಜನ ಜನರಿಗೆಲ್ಲ ಹಿಂಗೆ ಗೊತ್ತಾಗಬೇಕು ಅಂತ ಇವಾಗ ಯೂಟ್ಯೂಬು, ಇನ್ಸ್ಟಾಗ್ರಾಮಿಂದ, ಸೋಷಿಯಲ್ ಮೀಡಿಯಾಯಿಂದ ಚೆನ್ನಾಗಿ ಎಲ್ಲ ಹೇಳ್ತಾರೆ.
ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಬಿಡ್ತಾ ಇದ್ದೀರಾ.
ಸೊ ನಮ್ಮಂಥವ್ರಿಗೆ ತುಂಬ ಯೂಸ್ಫುಲ್ ಆಗ್ತಾ ಇದೆ. ಬೇರೆಯವ್ರಿಗೂ ಹಿಂಗೆ ಯೂಸ್ಫುಲ್ ಆಗಲಿ, ಅವರು ಬಂದು ಇಲ್ಲಿ ದರ್ಶನ ಮಾಡಿಕೊಂಡು ಅವ್ರಿಗೂ ಒಳ್ಳೇದಾಗಲಿ ಅಂತ ಬಯಸ್ತೀವಿ.
ಮೂರು ವರ್ಷದಿಂದ ಬರ್ತಾ ಇದ್ದೀನಿ. ಆವಾಗ ಇವಾಗ ಜಾಸ್ತಿ ಇದಾಗ್ತೈತೆ, ಜನಗಳು ಬರ್ತಾ ಇದ್ದಾರೆ. ಹಿಂಗೆ ಸಾವಿರಾರು ಜನ ಬಂದು ದರ್ಶನ ಮಾಡ್ಕೊಂಡು ಹೋಗಿಲ್ಲರು. ಹಾಂ, ಚೇಂಜಸ್ ಆಗೈತೆ ರೀ. ನಾ ಡೈಲಿ ಬಂದು ಹೋಗ್ತೇನೆ ರೀ ದೇವಸ್ಥಾನಕ್ಕೆ ರೀ. ನಮ್ಮ ಮಾಮ ರೀ ಇದಾಗಿದ್ದೇನೆ ರೀ, ಹಿಂಗೆ ಜೈಲಿಗೆ ಬಿದ್ದಿದ್ದೇನೆ ರೀ, ಅವನು ಇದಾದನ್ ರೀ.
ಬನ್ನಿ ರೀ, ಒಂದು ವಾರದಲ್ಲೇ ಬಂದೀನಿ ರೀ. ಹಾಂ, ಬ ಹಿಂಗೆ ರೀ, ಯಾವ್ದು ಯಾರ್ದ ಇದು ಮಾಡಿ ಪ್ರಾಬ್ಲಮ್ದಾಗ ಸಿಕ್ಕಾಕೊಂಡಿದ್ದೀನಿ ರೀ.
ನಾಡಿ ಜ್ಯೋತಿಷ್ಯ ಅನ್ನುವಂಥದ್ದು ಬಹಳ ಪ್ರಾಚೀನವಾಗಿರುವಂಥದ್ದು. ಇದು ನಮ್ಮ ಕುಟುಂಬದವರು ಮಾತ್ರನೇ ದೈವದತ್ತವಾಗಿ ಒಲಿದು ಬಂದಿರುವಂತಹ ಭವಿಷ್ಯವಾಣಿ. ಇದನ್ನ ಬೇರೆ ಎಲ್ಲೂ ಸಹ ಹೇಳುವಂಥದ್ದು ಮಾಡಲ್ಲ. ಹಿಂದೆ ನಮ್ಮ ತಾತನವರು ಹೇಳ್ತಾ ಇದ್ರು, ಅದು ಬಿಟ್ರೆ ತಾತ ಬಂದು ಗೋವಿಂದಾಚಾರ ಅಂತ ಹೇಳಿ ಅವ್ರು ಹೇಳ್ತಾ ಇದ್ರು. ಅದ ನಂತರವಾಗಿ ನಮ್ಮ ಕುಟುಂಬದಲ್ಲಿ ಯಾರಿಗೂ ಸಹ ಆ ನಾಡಿ ಜ್ಯೋತಿಷ್ಯ ಅನ್ನುವಂಥದ್ದು ಒಲಿಲಿಲ್ಲ. ಅದಾದ ಮೇಲೆ ದೇವರ ಸಾನ್ನಿಧ್ಯಕ್ಕೋಸ್ಕರವಾಗಿ ನಾನು ಕೆಲವೊಂದು ದೇವಸ್ಥಾನಗಳಿಗೆ ಹೋಗಿ ಸೇವೆ ಮಾಡಿದ ಮೇಲೆ ಅನಂತರವಾಗಿ ನಾಡಿ ಜ್ಯೋತಿಷ್ಯದ ಜ್ಞಾನ ನನಗೆ ಸಂಪನ್ನವಾಯಿತು. ಹೌದು, ತಾತನ ನಂತರ ಮೊಮ್ಮಗನಿಗೆ, ಅವ್ರ ಮಗನಿಗೂ ಸಂಪ್ರದಾಯ ಆಗಲಿಲ್ಲ. ಅದಾದ್ಮೇಲೆ ಸಂಪನ್ನವಾದ ಮೇಲೆ ಬಂದಂಥ ಭಕ್ತಾದಿಗಳಿಗೆ ನಾಡಿ ಜ್ಯೋತಿಷ್ಯ ಹೇಳುವಂಥದ್ದು ಮೇಷನಾಡಿ, ವೃಷಭನಾಡಿ, ವಾತನಾಡಿ, ಪಿತ್ತನಾಡಿ, ಸೂರ್ಯನಾಡಿ, ಚಂದ್ರನಾಡಿ, ಶುದ್ಧ ಧನನಾಡಿ, ಹಾಗೆ ದಾರಿದ್ರ್ಯ ನಾಡಿ, ಸುಷುಮ್ನ ನಾಡಿ, ಇವುಗಳನ್ನು ನೋಡಿ ಜ್ಯೋತಿಷ್ಯ ಹೇಳುವಂಥದ್ದು ಬಹಳ ವಿಶೇಷ. ಇದು ನವಗ್ರಹಗಳಿಗೆ ಸಂಬಂಧಪಟ್ಟಂಥ ಜ್ಯೋತಿಷ್ಯ ಆಗಿರುತ್ತೆ, ಬೇರೆ ಥರ ಜ್ಯೋತಿಷ್ಯ ಅಲ್ಲ ಇದು. ಇದು ಬಹಳ ವಿಶೇಷವಾಗಿರುವಂಥದ್ದು, ನಮ್ಮ ಕುಟುಂಬದವ್ರು ಹೇಳುವಂಥ ಭವಿಷ್ಯ. ಹಾಗಾಗಿ ಬಂದಂಥ ಭಕ್ತಾದಿಗಳಿಗೆ ಏನು ಸಂಕಷ್ಟಗಳಿದೆ ಅಥವಾ ಮುಂದೆ ಯಾವ ಗ್ರಹಗತಿಗಳಿಂದ ಯಾವ ತಾಪತ್ರಯಗಳಾಗತ್ತೆ, ಆ ಗ್ರಹಗತಿಗಳಿಗೆ ಪರಿಹಾರ ಏನು, ಆ ಪರಿಹಾರ ಹೇಗಿರುತ್ತೆ ಅಂದ್ರೆ ಸೂಕ್ತವಾದಂಥ ಪರಿಹಾರ ಆಗಿರುತ್ತೆ. ಅಂದ್ರೆ ಸಣ್ಣ ಪುಟ್ಟ ಪರಿಹಾರ ಏನು ಅತ್ಯಂತ ದುಬಾರಿಯಾದಂಥದ್ದು ಮತ್ತೆ ಮತ್ತಷ್ಟು ಹಣ ಕೇಳಿ ಇಲ್ಲಿ ಪಡ್ಕೊಂಡು ಮಾಡುವಂಥದ್ದೇನು ಇರಲ್ಲ, ನೀವು ಪೂಜೆ ಮಾಡುವಂಥದ್ದು ಇರುತ್ತೆ. ಅಂದ್ರೆ ದೇವಸ್ಥಾನಗಳಿಗೆ ಹೋಗುವಂಥದ್ದು ಅಥವಾ ಗೋವಿಗೆ ಹುಲ್ಲನ್ನು ದಾನ ಮಾಡುವಂಥದ್ದು, ಗೋಶಾಲೆಗಳಿಗೆ ಹೋಗುವಂಥದ್ದು, ಅಲ್ಲಿ ಸೇವೆ ಮಾಡುವಂಥದ್ದು, ಪುಣ್ಯಕ್ಷೇತ್ರಗಳಿಗೆ ಹೋಗುವಂಥದ್ದು, ನದಿ ಸ್ನಾನಗಳು ಮಾಡುವಂಥದ್ದು, ಮತ್ತೆ ವೃಕ್ಷಗಳನ್ನು ಪ್ರದಕ್ಷಿಣೆ ಮಾಡುವಂಥದ್ದು, ಕೆಲವೊಂದು ಧಾನ್ಯಗಳನ್ನು ನೆನೆಸಿ ಹಸು ಕೊಡುವಂಥದ್ದು, ಈ ರೀತಿಯಾದಂಥ ಸಣ್ಣ ಪುಟ್ಟ ಅಂದ್ರೆ ದೊಡ್ಡದು ಪೂಜೆಗಿಂತನೂ ಸಹ ಚಿಕ್ಕದಾದಂತಹ ಮಹೋನ್ನತವಾದಂತಹ ಒಂದು ಪರಿಹಾರದಿಂದ ಅವರ ಎಲ್ಲ ಸಂಕಷ್ಟಗಳು ನಿವಾರಣೆ ಆಗುತ್ತೆ ಅಂತ ಹೇಳಿ. ಅಂದ್ರೆ ಹತ್ತು ಜನಕ್ಕೆ ಊಟ ಹಾಕೋದ್ರಿಂದ ನಮ್ಮ ದಾರಿದ್ರ್ಯ ನಾಶ ಆಗುತ್ತೆ ಅಂತ ಹೇಳಿ, ಒಂದು ಗೋಶಾಲೆಗೆ ಹುಲ್ಲನ್ನ ದಾನ ಮಾಡೋದ್ರಿಂದ ಸಾರ್ವತ್ರಿಕವಾಗಿ ನಮ್ಮ ಕುಟುಂಬಕ್ಕಿರುವಂತಹ ಸಂತಾನತೆಯ ಹೀನದ ದೋಷಗಳು ಮತ್ತೆ ಸರ್ಪದೋಷಗಳು, ಶಾಪಗಳು ನಿವಾರಣೆ ಆಗುತ್ತೆ ಅಂತ ಹೇಳಿ. ಅಂದ್ರೆ ಇದು ನಾಡಿ ನೋಡಿದ ತಕ್ಷಣನೇ ಗೊತ್ತಾಗುತ್ತೆ ಇಂಥದ್ದೇ ಶಾಪ ಇದೆ, ಬ್ರಹ್ಮಹತ್ಯ ಶಾಪ, ಗೋಶಾಪ, ಬ್ರಾಹ್ಮಣ ಶಾಪ, ಸ್ತ್ರೀ ಶಾಪ, ಮಾತೃಶಾಪ, ಪಿತೃಶಾಪ. ಮತ್ತೆ ಕೆಲವೊಂದ್ಸರಿ ಈಗಿನ ಹೆಣ್ಮಕ್ಳು ಏನ್ ಮಾಡ್ತಾರೆ ಅಂದ್ರೆ ಮಾಂಗಲ್ಯವನ್ನ ಹೊರಗಡೆ ಹಾಕಿರ್ತಾರೆ, ಅಂದ್ರೆ ದೊಡ್ಡದಾಗಿ ಚೈನ್ ಮಾಡಿಸಿದೀವಿ ಅಂತ ಹೇಳಿ. ಅಂದ್ರೆ ಮಂಗಳಸೂತ್ರ ಅಂದ್ರೆ ಬಹಳ ವಿಶೇಷವಾಗಿರುವಂಥದ್ದು. ಆ ಮಂಗಳಸೂತ್ರಕ್ಕೆ ಪರಿಪೂರ್ಣವಾದಂತಹ ಬೆಲೆ ಕುಂಕುಮ ಇರೋರ್ಗು ಅವ್ರಿಗೆ ಗೊತ್ತಾಗಲ್ಲ. ಯಾವಾಗ ಮಾಂಗಲ್ಯವನ್ನ ಹೊರಗಡೆ ಹಾಕ್ತಾರೆ, ಪರಪುರುಷ ನೋಡೋದ್ರಿಂದ ಅವಳ ಒಂದು ಮಾಂಗಲ್ಯತನದ ಕುಂಕುಮದ ಭಾಗ್ಯ ಅನ್ನುವಂಥದ್ದು ಕಡಿಮೆ ಆಗುತ್ತೆ. ಅವ್ರ ಬೆವರು ನೀರಲ್ಲಿ ಹೇಗೆ ಕುಂಕುಮ ಹರ್ಸೋಗ್ತಾ ಇರುತ್ತೆ, ಹಾಗೆ ಅವರ ಪತಿಯ ಆಯುಷು ಕ್ಷೀಣ ಆಗ್ತಾ ಇರುತ್ತೆ.
ಮಾಂಗಲ್ಯ ಅನ್ನುವಂಥದ್ದು ಎಷ್ಟು ಮಹತ್ವ ಅಂದ್ರೆ ಅದು ಯಾವಾಗಲೂ ಒಳಗಡೆನೆ ಇರಬೇಕು. ಕೆಲವರು ಈಗಿನ ಹೆಣ್ಮಕ್ಳು ಆಚೆ ಹಾಕೊಂಡು ಓಡಾಡೋದು ಇದನ್ನೆಲ್ಲ ಮಾಡ್ತಾರೆ. ಇದು ಖಂಡಿತವಾಗ್ಲೂ ನಿಷಿದ್ಧ, ಶಾಸ್ತ್ರನೂ ಅದೇ ಹೇಳುತ್ತೆ. ನೀವು ಯಾವ್ದಾದ್ರು ಸತ್ಯ ಹರಿಶ್ಚಂದ್ರ ಹಿಂದೆ ಬಹಳ ಚೆನ್ನಾಗಿತ್ತು ಆ ಚಲನಚಿತ್ರ. ಆ ಚಲನಚಿತ್ರದಲ್ಲಿ ಏನಾಗುತ್ತೆ ಅಂದ್ರೆ ಸತ್ಯಮ ಸತ್ಯವತಿ ತನ್ನ ಮಗ ಹತನಾಗ್ತಾನೆ ಹಾವು ಕಚ್ಚಿ. ಅವಾಗ ಏನು ಅಂದ್ರೆ ಸ್ಮಶಾನಕ್ಕೆ ತಗೊಂಡು ಹೋಗ್ತಾಳೆ. ಆ ಸ್ಮಶಾನಕ್ಕೆ ತಗೊಂಡು ಹೋದಂತ ಸಂದರ್ಭದಲ್ಲಿ ವೀರಬಾಹು ಅಂತ ಹೇಳಿ ಸತ್ ಸತ್ಯ ಹರಿಶ್ಚಂದ್ರನೇ ಇರ್ತಾನೆ ಅಲ್ಲಿ. ಅಂದ್ರೆ ಹೆಣಗಳನ್ನ ಸುಡುವಂಥದ್ದು, ಇದನ್ನ ಮಾಡುವಂಥದ್ದು. ಅವನ ಗಡ್ಡ ಎಲ್ಲ ಬೆಳೆದೋಗಿರುತ್ತೆ, ಇವನ್ ಗಂಡ ಅಂತ ಗೊತ್ತಾಗಲ್ಲ ಸತ್ಯವತಿಗೆ. ಅವನಿಗೂ ಸಹ ಈ ಕ ಈತನ ಹೆಂಡತಿ ಅಂತ ಗೊತ್ತಾಗಲ್ಲ. ಅಲ್ಲಿ ಕೆಲವೊಂದು ವಿಧಿವಿಧಾನಗಳಿರುತ್ತೆ, ಇಷ್ಟು ಅಕ್ಕಿ, ಇಷ್ಟು ದಕ್ಷಿಣೆ, ಅಥವಾ ಈ ರೀತಿಯಾದಂಥ ಸಂಪ್ರದಾಯಗಳನ್ನ ಕೊಟ್ಟು ಹೆಣವನ್ನ ಸುಡಬೇಕು ಅಂತ ಹೇಳಿ. ಆದ್ರೆ ಸತ್ಯವತಿಯ ಒಂದು ಮಾಂಗಲ್ಯ ಆಚೆ ಇರುತ್ತೆ, ಅದನ್ನ ಈ ವೀರಬಾಹು ಆಗಿರ್ತಕ್ಕಂಥ ಸತ್ಯ ಹರಿಶ್ಚಂದ್ರ ನೋಡ್ಬಿಡ್ತಾನೆ, ಗೊತ್ತಿರಲ್ಲ ಇವಳಿಗೆ. ಆಗ ಇವಳು ಅಳ್ತಾ ಇರ್ತಾಳೆ, ನನ್ನ ಮಗನೂ ಸತ್ತ, ನನ್ನ ಪತಿಗೆ ಏನಾಗಿದೆಯೋ, ಪರಪುರುಷ ನನ್ನ ಮಾಂಗಲ್ಯ ನೋಡ್ಬಿಟ್ನಲ್ಲ ಅಂತ ಹೇಳಿ ದುಃಖ ಪಡ್ತಾ ಇರ್ತಾಳೆ. ಹಾಗೆ ಮಾಂಗಲ್ಯ ಅನ್ನುವಂಥದ್ದು ಮಹೋನ್ನತವಾಗಿರುವಂಥದ್ದು. ಇಂಥ ಮಾಂಗಲ್ಯ ದೋಷಗಳನ್ನ ಪರಿಹಾರ ಮಾಡ್ತಕ್ಕಂಥದ್ದು ಇಲ್ಲಿ ನಡೆಯುವಂಥದ್ದಾಗತ್ತೆ. ಮಾಂಗಲ್ಯವನ್ನ ಯಾರು ಸುಮಂಗಲಿರ್ತಾರೆ ಅವರು ದೀರ್ಘ ಸೌಮಂಗಲ್ಯತನ ಹೊಂದಬೇಕು ಅಂತ ಏನಾದ್ರೂ ಇಚ್ಛೆ ಇದ್ದಲ್ಲಿ ಖಂಡಿತವಾಗ್ಲೂ ನಿಮ್ಮ ಮಾಂಗಲ್ಯವನ್ನ ಪರಪುರುಷರಿಗೆ ತೋರಿಸುವಂಥದ್ದು ಅಂದ್ರೆ ಅದು ಪ್ರದರ್ಶನ ಮಾಡುವಂಥ ವಸ್ತು ಅಲ್ಲ, ಪೂಜಿಸುವಂಥದ್ದು, ಆರಾಧಿಸುವಂಥದ್ದು. ಯಾಕೆಂದ್ರೆ ಹೆಣ್ಣು ಮಕ್ಳಿಗೆ ಕುಂಕುಮ, ಬಳೆ, ಮತ್ತೆ ಮೂಗ್ನತ್ತು, ಮತ್ತೆ ಕಾಲುಂಗ್ರ ಇವೆಲ್ಲನೂ ಸಹ ಸುಮಂಗಲಿಗಿರ್ತಕ್ಕಂತಹ ಐದು ಗುಣಗಳು. ಇವಿದ್ದಾಗ ಮಾತ್ರನೇ ಅವಳು ಸುಮಂಗಲಿ ಅಂತ ಅನ್ಸ್ಕೊಳ್ಳೋದು. ಇವನ್ನ ಕಳ್ಕೊಳ್ಳೋ ಅಂತ ಕೆಲ್ಸಕ್ಕೆ ಹೋಗ್ಬೇಡಿ. ಇಚ್ಛೆಗೆ ಬಿದ್ದು, ಪ್ರದರ್ಶನದ ಹುಚ್ಚಿಗೆ ಬಿದ್ದು ಅವಳು ಯಾರೋ ಎರಡೆಳೆ ಸರ ಹಾಕೊಂಡಿದ್ದಾಳೆ, ಇವಳು ಯಾರೋ ಒಂದೆಳೆ ಸರ ಹಾಕೊಂಡಿದ್ದಾಳೆ ಅಂತ ಆಚೆ ಹಾಕೋದು, ತೋರ್ಸೋದು, ಇದನ್ನೆಲ್ಲ ಮಾಡಬೇಡಿ. ಮಾಂಗಲ್ಯಕ್ಕೆ ಮಹತ್ವವನ್ನು ಕೊಡಿ, ನಿಮ್ಮ ಪತಿ ಆಯುಷನ್ನ ಹೆಚ್ಚಿಸ್ಕೊಳ್ಳಿ. ನೆಕ್ಸ್ಟ್ ಪ್ರದೋಷ ಬಂದು ಶುಕ್ರ ಪ್ರದೋಷ ಇರುವಂಥದ್ದು ಬಹಳ ವಿಶೇಷ. ಅಂದ್ರೆ ಏಪ್ರಿಲ್ ಇಪ್ಪತ್ತೈದನೇ ತಾರೀಕು ಸಂಜೆ ನಾಲ್ಕುವರೆಗೆ ಮಹಾಪ್ರದೋಷ ಇರೋದು. ಈ ಶುಕ್ರ ಪ್ರದೋಷಕ್ಕೆ ಯಾರೇ ಬಂದು ದರ್ಶನ ಮಾಡೋದ್ರಿಂದ ಭೂಮಿ ವಿಚಾರದಲ್ಲಿ ಯಾರು ರಿಯಲ್ ಎಸ್ಟೇಟ್ ಮಾಡ್ತಾ ಇರ್ತಾರೆ, ಮತ್ತೊಂದು ಮಾಡ್ತಾ ಇರ್ತಾರೆ ಭೂಮಿಯ ವಿಚಾರದಲ್ಲಿ ಅಥವಾ ಮನೆ ಕಟ್ಟುವಂತ ವಿಚಾರದಲ್ಲಿ, ಇನ್ನು ಭೂಮಿ ತಗೊಳ್ಳೋದಕ್ಕೆ ಆಗ್ತಾ ಇಲ್ಲ ಅಥವಾ ಮನೆ ಕಟ್ಟೋದಕ್ಕೆ ಆಗ್ತಾ ಇಲ್ಲ ಅಂಥವ್ರು ಶುಕ್ರ ಪ್ರದೋಷಕ್ಕೆ ಬಂದು ಇಲ್ಲಿ ಒಂದು ಸಂಕಲ್ಪ ಮಾಡಿಕೊಂಡು ರುದ್ರಾಭಿಷೇಕ ಮಾಡಿಸಿ ತೀರ್ಥ ಸ್ನಾನ ಮಾಡೋದ್ರಿಂದ ಅವರಿಗೆ ಖಂಡಿತವಾಗ್ಲೂ ಗೃಹ ನಿರ್ಮಾಣ ಮಾಡ್ತಕ್ಕಂಥ ಯೋಗ ಪ್ರಾಪ್ತಿ ಆಗುತ್ತೆ, ಭೂಮಿ ತಗೊಳ್ತಕ್ಕಂಥ ಭೋಗ ಪ್ರಾಪ್ತಿ ಆಗತ್ತೆ. ಅಥವಾ ಕಾನೂನು ವಿಚಾರದಲ್ಲಿ ಏನಾದ್ರೂ ಭೂಮಿ ವಿಚಾರಗಳಲ್ಲಿ ಪಿತ್ರಾರ್ಜಿತ, ಪೂ-, ಪೂರ್ವಾರ್ಜಿತ ಮತ್ತೆ ಸ್ವಯಾರ್ಜಿತ ಆಸ್ತಿಯಲ್ಲಿ ಕಾನೂನಾತ್ಮಕವಾಗಿ ಹೋರಾಡ್ತಾ ಇದ್ರೆ ಅವರು ಬಂದು ಶುಕ್ರವಾರ ಪ್ರದೋಷ ಕಾಲದಲ್ಲಿ ಪಾಲ್ಗೊಳ್ಳೋದ್ರಿಂದ ಅವರಿಗೆ ಜಯ ಪ್ರಾಪ್ತಿ ಆಗತ್ತೆ ಅಂತ ಹೇಳಿ ಈ ಶುಕ್ರ ಪ್ರದೋಷದ ಬಹಳ ವಿಶೇಷತೆ ಆಗಿರುತ್ತೆ.
ಇದು ಮಾನವೀಯ ಸಂದೇಶದ ಜನವಾಹಿನಿ.